ಒಂದು ಕೂನ ಕೊಟ್ಟು ಹೋಗ್ರಿ ಅಂದಾಗ ಅವಾಗ ಮಾಳಿಂಗರಾಯ ಜಕರಾಯ ಕೂಡ್ಕೊಂಡು ಏನು ಮಾಡಿದ್ರು?
ಏನ್ ಮಾಡಿದ್ರಿ?
ಐದು ಹಿಡಿ ಭಂಡಾರ ಕೊಟ್ರು, ಒಂದು ಕಟೂರಿ ಕೊಟ್ರು, ಒಂದು ಡೋಲ್ಕ ಕೊಟ್ರು.
ಹೌದಾ?
ಇದು ನಮ್ಮ ಕೂನು ನಿಮ್ಮ ಇಸ್ಲಾಂ ಧರ್ಮಕ್ಕೆ ಇರ್ಲಿ ಅಂತೇಳಿ ಅವ್ರೇನು ಐದು ಹಿಡಿ ಭಂಡಾರ ಕೊಟ್ಟಾರಲ್ಲ, ಅದೇ ಇವತ್ತ ಇಸ್ಲಾಂ ಧರ್ಮದವರು ಬಣ್ಣ ಮಾಡಿ ಲಗ್ನದಾಗ ಉಗ್ಗ್ಯಾಡ್ತಾರ.
ಹೌದಾ?
ಅವ್ರೇನ ಜಕ್ಕಪ್ಪ ಮಾಳಪ್ಪ ಅದು ಡೋಲ್ಕ ಕೊಟ್ರಲ್ಲ, ಅವ್ರ ಲಗ್ನದಾಗ ಇನ್ನೂ ಡೋಲ್ಕ ಬಾರಿಸಿ ಪದ ಹಾಡ್ತಾರ. ಆ ಹಾಡ್ತಾರಿಲ್ಲ. ಆ ಮತ್ತ ಅದನ್ನಲ್ಲದೆ ಇನ್ನೂ ಅದು ಕಟೂರಿ ಅಂತ ಕೊಟ್ಟಾರ. ಆ ಕಟೂರಿ ಇನ್ನೂ ಮದಿಮಗನ ಕೈಯಾಗ ಅವ್ರು ಇಸ್ಲಾಂ ಧರ್ಮದವ್ರು ಕೊಡ್ತಾರ.
ಹೌದು ಹೌದ್ರಿ.
ಹಿಂಗ ಅದು ಇಸ್ಲಾಂ ಧರ್ಮಕ್ಕ ಈ ಹಾಲು ಮತದವ್ರಿಗೆ ಹಿಂಗ ಸಂಬಂಧಗಳು ಬಂದಾವ.
ಹೌದು.
ಅದಕ್ಕ ಪಕ್ಷದ ಪರತತ್ವ ಅರೂಪ ಆಲಾಪದವರ ಪುಣ್ಯಮಯ ಈ ಶರೀರದ ನಿರಬರಿ ಸದ್ಗುರು ಇರಲೆನ್ನ ಮಾನಸದೋಳು.
ಹೌದು.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಬಡಿಯ
ಯಾರಿಪ್ಪ ನನ್ನಪ್ಪ ಒಡೆಯ?
ಮಾಯಿನಾದ ಮಕಣಾಪುರದ ವಾಸಿಯಾಗಿರತಕ್ಕಂಥ
ಹೌದು.
ಗುರುಗೌರಿ ಸೋಮಲಿಂಗೇಶ್ವರನ ದಿವ್ಯ ಚರಣಾರವಿಂದಕ್ಕೆ ತ್ರಿಕರಣ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಸಮರ್ಪಣೆಯನ್ನು ಮಾಡಿ
ಹಾಗೂ ಆತನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರ ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, ಇಪ್ಪತ್ತೊಂದು ಮಂದಿ ಸಿದ್ಧರ ಒಡೆಯ, ನೂರ ಒಂದು ಮಂದಿ ಧರ್ಮರ ಒಡೆಯ, ಸಾವಿರದ ಏಳುನೂರ ಕರಿ ಕಂಬಳಿ ಒಡೆಯ,
ಯಾರಿಪ್ಪ ನನ್ನಪ್ಪ ಒಡೆಯ?
ಮೂಲಪೀಠ ಮಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿಯಾಗಿರ್ತಕ್ಕಂಥ ಶಿವಯೋಗಿ ಸಾಧು ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಹೌದು. ನಮಸ್ಕರಿಸಿಕೊಂಡು
ಎಲ್ಲ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ
ಯಾರಿಯಪ್ಪ ನನ್ನಪ್ಪ ಒಡೆಯ?
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ನೂತನ ಯಡ್ರಾಮಿ ತಾಲೂಕಿನ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ
ಯಾರಿಯಪ್ಪ ನನ್ನಪ್ಪ?
ಅಪ್ಪ ಅಜ್ಜ ಅಮೋಘಸಿದ್ಧ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ನಮಸ್ಕರಿಸಿಕೊಂಡು
ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿತೆಲ ಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರ ಸಮರ್ಥ ಉಳ್ತಕ್ಕಂಥ ನಲಿದಾಡು ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂಥ ದೇವರು, ಅನ್ನ ನೀಡಿದಂಥ ದೇವರು ಲಿಂಗೈಕ್ಯ ಪರಮಪೂಜ್ಯ ಸಿದ್ಧರತ್ನ ಮನ್ಮಿ ಮದಗೊಂಡ ಪೊಂಗಳವರ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ
ಹೌದು. ಹೌದು. ಸಮರ್ಪಣೆಯನ್ನು ಮಾಡಿ
ಎನ್ನ ಮ್ಯಾಳಿನ ಗುರುಗಳಾಗಿರ್ತಕ್ಕಂಥ
ಯಾರ್ಯಪ್ಪ ನನ್ನಪ್ಪ?
ಅಕ್ಕಲಕೋಟ ತಾಲೂಕು ಸೊಲಾಪುರ ಜಿಲ್ಲೆಯ ಬಸವನ ಸಂಗೊಳಗಿ ಗ್ರಾಮದ ಪರಮಪೂಜ್ಯ ಅಭಿನವ ಸಿದ್ಧರತ್ನ ಮದಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಹೌದು.
ಅದೇ ತರನಾಗಿ ನಮ್ಮ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಸುಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ
ಹೌದು.
ನಮ್ಮ ತುಂಗಳ ಗ್ರಾಮ. ಈ ತುಂಗಳ ಗ್ರಾಮದ ಒಡೆಯನಾಗಿರ್ತಕ್ಕಂಥ
ಯಾರಿಯಪ್ಪ ನನ್ನಪ್ಪ ಒಡೆಯ?
ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ ಅಪ್ಪ ಮಲ್ಲಿಕಾರ್ಜುನ ಮತ್ತು ಮಾಲಿಂಗರಾಯ ದೇವರ, ಹನುಮನ್ ದೇವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ನಮಸ್ಕರಿಸಿಕೊಂಡು
ಅದೇ ಥರನಾಗಿ ಇನ್ನುಳಿದಿರ್ತಕ್ಕಂಥ ಎಲ್ಲ ಗ್ರಾಮದ ದೇವಾನ ದೇವತೆಗಳ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಇವತ್ತಿನ ಈ ಒಂದು ಮೊಹರಂ ಹಬ್ಬದ ನಿಮಿತ್ತ ಮಾಡಿಕೊಂಡು ಆ ಭಗವಂತ ಪರಮಾತ್ಮನ ಒಂದು ಇತಿಹಾಸವನ್ನ ಆದಿ ಪರಂಪರೆ ಹಿಡ್ಕೊಂಡು ಇದು ತಮ್ಮ ಗ್ರಾಮದಲ್ಲಿ ಅಷ್ಟೇ ಅಲ್ಲ,
ಹೌದು. ಹೌದು,
ಬಹುತೇಕ ಹಳ್ಳಿ ಹಳ್ಳಿ, ತಾಲೂಕು ತಾಲೂಕು, ಜಿಲ್ಲೆ ಜಿಲ್ಲೆ, ರಾಜ್ಯ ಹೊರರಾಜ್ಯದಲ್ಲಿ ಕೂಡ ಒಂದು ತನ್ನದೇ ಆಗಿರತಕ್ಕಂಥ ಜಾತ್ರೆಯನ್ನ ತಮ್ಮ ಜೀವನದಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ, ಸನ್ಮಾರ್ಗವನ್ನು ಅರಿತು ಬೆರೆತು ಜೀವನದಲ್ಲಿ ತಮ್ಮ ಪಾತ್ರರಾಗಿ ದುಡಿದು ಸೂರ್ಯಚಂದ್ರ ನೆಲಗಂಗೆ ಹರಿವರೆಗೆ ತಮ್ಮ ಕೂನು ಉಳಿಸಿರ್ತಕ್ಕಂಥ ಇವತ್ತಿನ ನಮ್ಮ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ
ಹೌದು. ಯಾರ್ಯಪ್ಪ ನನ್ನಪ್ಪ ಕಾರಣೀಕರ್ತರಾಗಿರ್ತಕ್ಕಂತಹ
ಅಪ್ಪ ಮೌಲಾಲಿ ಶರಣನ ಮಕ್ಕಳಾಗಿರ್ತಕ್ಕಂಥ ಹಸೇನ ಹುಸೇನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ನಮಸ್ಕರಿಸಿಕೊಂಡು
ಈ ಮೊಹರಂ ಹಬ್ಬದ ನಿಮಿತ್ತ ಮಾಡಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವನ್ನು ಕೂಡ ಬಹಳಷ್ಟು ತಾವೆಲ್ಲರ ಗ್ರಾಮದ ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ಈ ಗ್ರಾಮದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಮಾಡಿಕೊಂಡ ಎರಡು ಮೇಳಗಳನ್ನು ತಮ್ಮ ಊರಿಗೆ ಬರಮಾಡಿಕೊಂಡಿದ್ದೀರಿ.
ಹೌದು.
ನಮ್ಮ ಜೊತೆಗೂಡಿ ಹೋದ ವರ್ಷ ಉತ್ನಾಳ ನಬಿಲಾಲ್ನ ಮೇಳ ಕೊಟ್ಟಿದ್ದೀರಿ.
ಹೌದು.
ಈ ಸಲ ತಾವೆಲ್ಲರೂ ವಿಚಾರ ಮಾಡಿಕೊಂಡು ಬಹಳ ಅನುಭವಿಸ್ತರು, ದೊಡ್ಡ ದೊಡ್ಡ ಮೇಳಿನ ಸಂಕಟ ಡೊಳ್ಳಿನ ಪದ ಹಾಡಿ ಜಗತ್ತೇ ತಿರುಗಿರ್ತಕ್ಕಂಥವರು, ಆತ್ಮೀಯರು, ಪ್ರೀತಿಯ ಸೋದರರಾಗಿರ್ತಕ್ಕಂಥ ಅದೇ ನಮ್ಮ ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಕರ್ಜಗಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಕಲಾ ಗಾಯನ ಸಂಘದವರಾಗಿರ್ತಕ್ಕಂಥ ಆತ್ಮೀಯ ಕಲಾವಿದರು, ಹಿರಿಯರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಮಾಸ್ತರ ಮೇಳವನ್ನು ತಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡಿದ್ದೀರಿ.
ಹೌದು. ಹೌದು.
ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಶರಣೆಂದು ಇವತ್ತಿನ ದಿವಸ ಈ ಮೊಹರಂ ಹಬ್ಬದ ನಿಮಿತ್ತ ಮಾಡಿಕೊಂಡು ಎರಡು ಡೊಳ್ಳಿನ ಮೇಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡು ತಾವು ಕೇಳೋಗೋಸ್ಕರವಾಗಿ ಬಹಳಷ್ಟು ಆತುರ ಅಭಿಪ್ರಾಯದಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಈ ತುಂಗುಳ ಗ್ರಾಮದ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಮ್ಮ ನೆರಹಳ್ಳಿದಿಂದ ಆಗಮಿಸಿರ್ತಕ್ಕಂಥ, ತಮ್ಮ ಊರಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಈ ಬಾಡಿಗೆ ಆಗಿರ್ಬೋದು, ಐಗಳಿ ಆಗಿರ್ಬೋದು, ಆಮೇಲೆ ಚಿಕ್ಕಲಿಕೆ ಆಗಿರ್ಬೋದು, ಎಲ್ಲ ನೆರಹಳ್ಳಿದಿಂದ ಈ ಮೊಹರಂ ಕಾರ್ಯಕ್ಕೆ ಆಗಮಿಸಿ ತಮ್ಮ ಊರಿಗೆ ಬಂದಿರತಕ್ಕಂಥ ಎಲ್ಲ ಸಕಲ ಪುಣ್ಯಾತ್ಮರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಹೌದು. ಧನ್ಯವಾದಗಳು.
ಮಾನೋಭಾವಿಗಳೇ, ನಾವು ಇದು ಬರುವುದು ಎರಡನೇ ವರ್ಷ.
ಹೌದು ಹೌದ್ರಿ.
ನಮ್ಮಲ್ಲಿ ಒಬ್ಬರು ವಿಶೇಷ ವ್ಯಕ್ತಿಗಳು, ಬಹುತೇಕ ನಾವು ಯಾವಾಗ ನಿಮ್ಮ ತುಂಗಳೂರಿಗೆ ಬಂದೆವು, ಪುರಾಣಕ್ಕೆ ಬಂದರು ಪುರಾಣಕ್ಕೆ ಬಂದಾರ, ಡೊಳ್ಳಿನ ಹಾಡಿಗೆ ಬಂದರು ಡೊಳ್ಳಿನ ಹಾಡಿಗೆ ಬಂದಾರ.
ಹೌದು.
ಮತ್ತು ಈ ಸಲನೂ ತುಂಗುಳದೊಳಗೆ ಡೊಳ್ಳಿನ ಹಾಡ ಅದಾವಂದ್ರೆ ನಾವು ಹೋಗೇಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮವರೇ ನಮ್ಮ ಅಥಣಿ ತಾಲೂಕಿನ ಬಾಳಿಗೇರಿ ಗ್ರಾಮದ ಆತ್ಮೀಯರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೆ ಕೂಡ ತುಂಬ ಧನ್ಯವಾದಗಳು.
ಹೌದು.
ಮಾನೋಭಾವಿಗಳೇ, ತಾವೆಲ್ಲರೂ ಈಗಾಗಲೇ ಪ್ರಕಾಶ್ ಮಾಸ್ತರ್ ಅವರು ತಮಗೆಲ್ಲರಿಗೆ ಉದ್ದೇಶಿಸಿ ಕೆಲವೊಂದು ವಿಷಯಗಳನ್ನು ಪ್ರಬೋಧನೆ ಮಾಡಿದರು. ಭಾಳ ಈ ಸಲ ಹೋದ ಸಲ ಹೆಂಗಾಗಿತ್ತಂದ್ರೆ ಮುಂಜಾನೆ ಹತ್ತು ಗಂಟೆಗೆ ಹಾಡು ಪ್ರಾರಂಭ ಮಾಡಿ ಆ ಕಡೆ ಮೊಹರಂ ಹಬ್ಬದ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಹೋದ ಸಲ ಐದು ಗಂಟೆಗೆ ಬಿಟ್ಟು ಹೋಗಿದ್ದೆವು.
ಹೌದು.
ಕಮಿಟಿಯವರು ವಿಚಾರ ಮಾಡಿ ಐದು ಗಂಟೆಗೆ ಅವರು ಜನ ಕೂಡೋ ಟೈಮ್ದಾಗ ಹೋದ್ರೆ ಅದು ಸರಿ ಆಗಂಗಿಲ್ಲ, ಈ ಸಲ ಟೈಮ್ ಮಾಡೇ ಚಾಲು ಮಾಡೋಣ ಕರೆ, ಆದ್ರೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ತನ ನಮ್ಮ ಜನಕ್ಕೆ ತಾವು ಎರಡು ಮೇಳದವರು ಬಂದು ಈ ಮೊಹರಮ್ಮ ಹಬ್ಬದ ಕಾರ್ಯಕ್ಕೆ ಬಂದು ತಾವು ಯಶಸ್ವಿಗೊಳಿಸ್ಬೇಕನ್ನುವಂಥ ವಿಚಾರವನ್ನು ನಮ್ಮ ಈ ಮೊಹರಮ್ಮದ ಕಮಿಟಿಯವರು ಆಮೇಲೆ ನಮ್ಮ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡು ಇಚ್ಛಾ ಮಾಡಿದ್ದೀರಿ.
ಹೌದು.
ತಮ್ಮ ಕರೆಗೆ ಹೋಗ್ಕೊಟ್ಟು ಬಂದಿದ್ದೀವಿ. ತಾವೆಲ್ಲರೂ ಕೂಡ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೆ ಈ ಕಾರ್ಯಕ್ರಮವನ್ನು ನಡೀತಾ ಇದ್ದಾವೆ. ತಾವೆಲ್ಲರೂ ಶಾಂತತೆ, ಸಮಾಧಾನ, ಸದ್ಗುಣ ಸಂಪಾದನೆ ಇಟ್ಟುಕೊಂಡು ತಮ್ಮ ಜೀವನದಲ್ಲಿ ಆ ನನಗೇನು ಅನಿಸ್ತದೆ, ನಿಮ್ಮಲ್ಲೇನು ಅಪಮಾನ ಸನ್ಮಾನ ಇಲ್ಲ. ನೀವು ಮಾಡಿದ್ರೆ ಎರಡು ಮ್ಯಾಳಿಗೆ ಸನ್ಮಾನ ಮಾಡೋರು, ಅಪಮಾನ ಮಾಡಿದ್ರೆ ಎರಡು ಮ್ಯಾಳಿಗೆ ಅಪಮಾನ ಮಾಡೋರು.
ಹೌದು.
ಖರೆ ಜೀವನದಲ್ಲಿ ಒಂದು ಮ್ಯಾಳಿಗೆ ಏರಿಸ್ಕೋದು, ಒಂದು ಮ್ಯಾಳಿಗೆ ಇಳಿಸುವಂಥ ವ್ಯವಹಾರ ನಮ್ಮ ತುಂಗೋಳು ಗ್ರಾಮದಲ್ಲಿ ಇಲ್ಲ.
ಹೌದು.
ಯಾಕಿಲ್ಲ ಅಂತ ಕೇಳಿದ್ರೆ ಇಲ್ಲೆಲ್ಲ ಮಹಾ ತತ್ವಜ್ಞಾನಿಗಳು, ಅನುಭವಿಗಳು, ಆ ಬಹುತೇಕ ಇದು ಒಂದು ಈ ಭೂಮಿ ತುಂಗುಳ ಭೂಮಿ ಅಂತದ್ ಐತಿ ಅಂತ ಕೇಳಿದ್ದಾರೆ.
ಯಾಕಿಲ್ರಿ ಸರ? ಹೌದು.
ಬಹುತೇಕ ನಮ್ಮ ಸನಾತನ ಧರ್ಮದಲ್ಲಿ ಆ ಐದು ಪೀಠಗಳದಾವ.
ಐದು ಪೀಠಗಳು ಯಾವ್ಯಾವ ಸರ್ ಅವು?
ಉಜ್ಜಯಿನಿ, ಕಾಶಿ, ಶ್ರೀಶೈಲ, ಆ ರಂಭಾಪುರಿ, ಹಿಂಗ ನಮ್ಮ ಐದು ಪೀಠಗಳದಾವ ನಮ್ಮ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ.
ಹೌದು.
ಆ ಅಂತ ಐದು ಪೀಠದೊಳಗ ಜಗಕ್ಕೆ ಜಗದ್ಗುರುಗಳು ಅನಿಸಿಕೊಂಡಿರ್ತಕ್ಕಂಥವು ಐದು ಪೀಠ. ಆ ಐದು ಪೀಠದಲ್ಲಿ ಶ್ರೀಶೈಲ ಜಗದ್ಗುರುಗಳು ಜನ್ಮ ತಾಳಿದ ಭೂಮಿ ನಮ್ಮ ತುಂಗುಳ ಗ್ರಾಮ ಅಂತಕ್ಕಂಥದ್ದನ್ನ, ಅಂತ ಒಂದು ತುಂಗುಳ ಗ್ರಾಮದಲ್ಲಿ ಅಂತ ದಿವ್ಯ ಜ್ಞಾನಿಗಳಾಗಿರ್ತಕ್ಕಂಥ ಜಗದ್ಗುರುಗಳು ಜನ್ಮ ತಾಳಿರ್ತಕ್ಕಂಥ ಭೂಮಿಯಲ್ಲಿ ತಾವೆಲ್ಲರೂ ಜನ್ಮ ತಕ್ಕೊಂಡು ಬಂದಿರಲ್ಲ. ತಮ್ಮ ಜನ್ಮ ಸ್ವಾರ್ಥಕತೆ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ಜೀವನದಲ್ಲಿ ನೆನಪಿಟ್ಟುಕೋಬೇಕು. ಅಂತ ಈ ಪುಣ್ಯ ಗ್ರಾಮದಲ್ಲಿ ಜನ್ಮ ತಾಳಿ ಜಗಕ್ಕೆ ಜಗದ್ಗುರುಗಳು ಅನಿಸ್ಕೊಂಡಿರ್ತಕ್ಕಂಥ ನನ್ನ ಶ್ರೀಶೈಲ ಜಗದ್ಗುರುಗಳ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಇವತ್ತಿನ ದಿವಸ ಮೊಹರಂ ಹಬ್ಬ ಇದು.
ಹೌದು. ಹೌದು. ಮೊಹರಂ ಹಬ್ಬ
ನಮ್ಮ ಪ್ರಕಾಶ್ ಮಾಸ್ತರ್ ಹೇಳದ್ನಲ್ಲ, ಈಗ ಕೆಲವೊಂದು ಜಾತಿಗೆ ಸೀಮಿತ ಮಾಡ್ಕೊಂಡಾರ.
ಹೌದು.
ಡೊಳ್ಳಿನ ಹಾಡ ಹಾಲು ಮತದವ್ರಿಗೆ ಸಂಬಂಧ ಆಯಿತು, ಆ ಭಜನಾ ಹಾಡ ಲಿಂಗಾಯತ್ರಿ ಬಸವ ಧರ್ಮದವರಿಗೆ ಆಯಿತು.
ಆಯ್ತು.
ಆಮೇಲೆ ಕೆಲವೊಂದೊಂದು ತಮ್ಮ ತಮ್ಮ ಅನುಕೂಲ ತಕ್ಕಂತೆ ತಮ್ಮ ತಮ್ಮ ಧರ್ಮಕ್ಕೆ ಸೀಮಿತವಾಗಿ ಕೆಲವೊಬ್ಬರು ಹಂಗೆ ಪಾಲನೆ ಮಾಡ್ಕೊಂಡು ಹೊಂಟಾರೆ. ಯಾಕಂದ್ರೆ ದಿನನಿತ್ಯ ನೋಡ್ತೇವೆ ನಾವೆಲ್ಲ ವಾಟ್ಸಪ್ದೊಳಗೆ, ಯೂಟ್ಯೂಬ್ದೊಳಗೆ ಜಾತಿಗೆ ಜಾತಿ ಜಗಳ, ಓಣಿ ಓಣಿ ಜಗಳ, ಗಲ್ಲಿ ಗಲ್ಲಿ ಜಗಳ. ಜಗಳ ಅಂದ್ರೆ ಏನು ಬ್ಯಾರೆ ಏನಿಲ್ಲ. ಬಹುತೇಕ ನಾವು ಭಾರತಾಂಬೆ ಮಕ್ಕಳ, ಭಾರತಾಂಬೆ ಮಡಿಲಲ್ಲಿ ಜನ್ಮ ತಾಳಿ ಬಂದವರು. ಅವರು ಹಿಂದೂರು ಇರಲಿ, ಕ್ರಿಶ್ಚಿಯನ್ನರು ಇರಲಿ, ಬ್ರಾಹ್ಮಣರು ಇರಲಿ, ಲಿಂಗಾಯತರು ಇರಲಿ, ಯಾರೇ ಇರಲಿ, ಒಟ್ಟ ನಾವು ನೀವೆಲ್ಲರೂ ಭಾರತಾಂಬೆ ಮಕ್ಕಳು.
ಹೌದು ಹೌದು.
ಆದ್ರೆ ಅದು ಪರ್ವ ನಮಗಿಲ್ಲ, ಅದು ಅರಿವು ನಮಗಿಲ್ಲ. ಯಾಕಿಲ್ಲ? ನಾವು ಜಾತಿ ಜಾತಿ ಜಗಳ ಮಾಡಿಕೊಂಡು ಬಹುತೇಕ ಆ ಹೊರಗಿನ ದೇಶದವ್ರು ನಮಗೆ ತಂದು ಗುಂಡು ಆರ್ಸಲ್ಕತ್ತಾರ. ನಾವು ಇಲ್ಲೇ ಕೂತೀವಿನ. ಯಾಕೆ ಕೂತೇವು? ಬರೀ ನಮ್ಮಲ್ಲೇ ಜಗಳ ಬಗೆಹರಿಸೋದಾಗಲಾಗಿದೆ, ಇನ್ನು ಹೊರಗಿನ ಜಗಳ ಯಾವಾಗ ಬಗೆಹರಿಸೋರು ನಾವು?
ಯಾ
ಯಾವಾಗ ಬಗೆಹರಿಸೋರು?
ಹೌದು.
ಅದಕ್ಕೆ ಹೇಳ್ತಾರೆ ಇಬ್ರಾಹಿಂ ಸುತಾರ್ ಅವ್ರದ್ದು ಒಂದು ಪದ್ಯ ಹಾಡಿದ್ರಲ್ಲ, ಜಾತಿ ಧರ್ಮ ಪಂಥ ಮೀರೆ ಆ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಸಂತ ಇಬ್ರಾಹಿಂ ಸುತಾರ್ ಅವರು ಕನ್ನಡದ ಕಬೀರ್ ಅನಸ್ಕೊಂಡ್ರು. ಯಾಕೆ ಅನಸ್ಕೊಂಡ್ರವ? ಅವ್ರ ಜಾತಿಗೆ ಕೂತಿದ ಅಂದ್ರ ಆತಿತೇನು ಇಲ್ಲ.
ಹೌದೌದು.
ಜಾತಿ ಧರ್ಮ ಪಂಥ ಜಾತಿ ಸೀಮಿತ ಆದವರಲ್ಲ, ಅವ್ರ ಅದನ್ನ ನೀತಿಗೆ ಸಂಬಂಧ ಆದವ್ರ ಅಂತೇಳಿ ತಿಳ್ಕೊಂಡು ಜಗತ್ತೆ ತುಂಬ ಎಲ್ಲ ಅವರ ಇತಿಹಾಸವನ್ನು ಬೆಳ್ಕೊಂಡು ಬತ್ತು ಮಾನುಭಾವಿಗಳೇ.
ಹೌದು
ಅಂತ ಒಂದು ಜಾತಿ ಭೇದ ಇಲ್ಲಾರ್ದಂಥ ಊರದು ನಾವು ಯಾವಾದಾದರೂ ನೋಡಿದ್ರ ಆ ಹಿಂದೂ ಮತ್ತು ಮುಸ್ಲಿಂ ಅಂತಕ್ಕಂಥದ್ದನ್ನು ಭೇದ ಭಾವ ಇಲ್ಲಾರ್ದೆ ಜಾತ್ರೆ ಮಾಡುವಂಥ ಊರದು ಯಾವಾದರೂ ಇದ್ರೆ ಅದು ತುಂಗುಳ ಕ್ಷೇತ್ರ ಅಂತಕ್ಕಂಥದ್ದನ್ನು ನಾವು ನೀವು ಜೀವನದಲ್ಲಿ ಎಲ್ಲರೂ ಮರಿಬಾರ್ದು ಆತ್ಮೀಯ ಬಂಧುಗಳೇ. ಅಂತ ಇಂಥ ಗ್ರಾಮದಲ್ಲಿ ಬಹುತೇಕ ನಾವು ಎರಡು ವರ್ಷ ಆಯಿತು ತಮ್ಮ ಗ್ರಾಮಕ್ಕೆ ಬರ್ತೇವು.
ಹೌದು.
ಹೋದ ಸಲ ಡೊಳ್ಳಿನ ಪದಕ್ಕೆ ಬಂದೆವು. ಅದನ್ನಾದ ನಂತರ ಒಮ್ಮ ನಮ್ಮ ಬಡಗೇರ ಓಣಿಯಲ್ಲಿ ನಮ್ಮ ಸಿದ್ದರಾಯಗೌಡರು ಅವರೆಲ್ಲ ಕಮಿಟಿಯವರು ಕೂಡ್ಕೊಂಡು ಒಮ್ಮ ಗಣಪತಿ ಹಬ್ಬಕ್ಕೆ ನಮ್ಮನ್ನು ಒಂದು ಏಳು ದಿವಸ ಪ್ರವಚನ ಕರೆಸ್ಯಾರು.
ಹೌದು.
ಅಲ್ಲಿ ಪ್ರವಚನ ಮಾಡಿ ಹೋದ ಬಳಿಕ ಒಂದು ಎರಡು ಸಾಲಿ ತುಂಗಳಕ್ಕೆ ನೀವು ಡೊಳ್ಳಿನ ಪದಕ್ಕೆ ಬರ್ಬೇಕಂದಿರು. ಬಹುತೇಕ ಅನಿವಾರ್ಯ ಕಾರಣಕ್ಕಾಗಿ ನಾವು ಕುಲ್ಲ ಎಲ್ಲರ ಬಟ್ಟಿಗೆ ಬಂದಿದ್ದಿಲ್ಲ. ಈ ಸಲ ಏನೋ ಭಗವಂತ ಮತ್ತು ನಮಗೆ ನಿಮ್ಮದೆಲ್ಲರಿಗೆ ನೋಡುವಂಥ ಭಾಗ್ಯ ಮತ್ತು ನನ್ನಪ್ಪ ಭಗವಂತ ಕೂಡಿಸಿಕೊಟ್ಟಾನ. ಇವತ್ತು ಅವನ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿದ್ದೇವೆ. ಬಹುತೇಕ ಅವನ ಸೇವಾ ಮಾಡೋದಕ್ಕಿಂತಲೂ ಆ ನಿಮ್ಮೆಲ್ಲರ ದರ್ಶನ ಐತಲ್ಲ, ಇದು ಒಂದೇ ನನ್ನ ಭಾಗ್ಯ ಅಂತಕ್ಕಂಥ ಮಾತನ್ನು ನಾವು ಸಭದಲ್ಲಿ ಒಂದು ಮನವರಿಕೆ ಮಾಡಿಕೊಂಡು ಮಾನುಭಾವಿಗಳೇ, ಇದು ಮೊಹರಂ ಹಬ್ಬ. ಹಾ, ಗಬ್ರುಗಳು ಎಲ್ಲದರತ್ ಕಾಯ್ತಿದ್ದೆ ನಾ. ಹೋದ ಸಲ ಒಬ್ಬ ಗಬ್ರು ಹಂಗ ಮಾಡ್ದ ನಮಗ.
ಕಾಣ್ ಇಲ್ಲಿ ಕೂತಾರ್ರಿ ಮತ್ತೆ.
ಆ ಇಲ್ಲ ಎಲ್ಲಿ ಭಾಳ ಸಂತೋಷ ಅದ.
ಹಾ
ಆ ಈಗ ಎರಡು ಮೇಳಗಳು ಒಂಬತ್ತು ಗಂಟೆವರೆಗೆ ಕಾರ್ಯಕ್ರಮ ನಡೆಯವದಾವ. ಹೋದ ಸಲನೇ ನೀವು ಜನರೇಟರ್ ಮೂಲ ಆಗ್ಯದ.
ಲೈಟ್ ಹೊರ ತೆಗಿತಾರೆ ಸರ್ ಅದು.
ಇಲ್ಲ ಬರ್ತಾವ, ಎಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ. ಯಾಕಂದ್ರೆ ಸ್ವಲ್ಪ ಅದು ಶಬ್ದ ಸ್ವಲ್ಪ ನಮಗೆ ಅದು ಡಿಸ್ಟರ್ಬ್ ಆಗ್ತದ. ಇರ್ಲಿ, ಮತ್ತೆ ಇನ್ನು ಅನಿವಾರ್ಯ ಅದು ಗಪ್ಪ ಆಯ್ತ, ನಾವು ಗಪ್ಪ ಆಗ್ಬೇಕಾಗ್ತದ.
ಹೌದು ಹೌದ್ರಿ.
ಇಲ್ಲಿ ಭಾಳ ನಮ್ಮ ಆತ್ಮೀಯರು, ನಾವು ಪುರಾಣಕ್ಕೆ ಬಂದಾಗ ಆಗಿರ್ಬೋದು, ಡೊಳ್ಳಿನ ಹಾಡ್ಕಿ ಬಂದಾಗ ಭಾಳಷ್ಟು ಈಗ ಇತ್ತಿತ್ತಲಾಗ ಹೆಂಗಾಗ್ಯಾವಂದ್ರೆ ಆರ್ಕೆಸ್ಟ್ರಾ ಅವರು ಡಿಸ್ಕೋ ಡ್ಯಾನ್ಸ್ ಹೊಡೆಯವ್ರು ಬರ್ತಾರಲ್ಲ, ಅವ್ರು ಬಂದ್ರಂದ್ರೆ ಇಂಥವು ಇಪ್ಪತ್ತು ಬಾಕ್ಸ್ ಇಡ್ತಾರ. ನಾವು ಡೊಳ್ಳಿನ ಪದ ಹಾಡೋರು ಬಂದೇವಂದ್ರೆ ಎಡೆ ಇಡ್ತಾರೆ, ಎಡೆ. ಯಾಕ ಅವರು ಹುಟ್ಟಿರ್ತಕ್ಕಂಥದ್ದು ಶೀರ್ ಹಿಂಗೆ ಮ್ಯಾಕ್ ಹಾರಿಸಿ ಕುಣಿತಾರ, ನಾವು ಹುಟ್ಟಿರ್ತಕ್ಕಂಥ ಅರಿವಿ ತೆಳಗೆ ಹಾರಿಸಿ ಕುಣಿತೇವಲ್ಲ, ಹಿಂಗಾಗಿ ಫರಕ್ ಆಗಿಬಿಟ್ಟವ. ಆದರೂ ಭಾಳಷ್ಟು ಯಾಕಂದ್ರೆ ಒಂದು ಹೆಮ್ಮೆ ಅನ್ನಿಸ್ತದ ನಮಗೆ ಇಂಥ ಸೌಂಡ್ ಇಟ್ಟು ತಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮ ಭಾಳಷ್ಟು ಅತಿ ವಿಜೃಂಭಣೆಯಿಂದ ನಮ್ಮ ಊರ ಕಾರ್ಯಕ್ರಮ ನಡಿಬೇಕಂತಕ್ಕಂಥ ಉದ್ದೇಶದಿಂದ ಭಾಳಷ್ಟು ಆತ್ಮೀಯರಾಗಿರ್ತಕ್ಕಂಥವ್ರು ನಮ್ಮ ಸೌಂಡ್ ಸಿಸ್ಟಮದ ಮಾಲೀಕರು. ಅವ್ರ ಹೆಸರು ಏನಾಯಿತು ನನಗೆ ನೆನಪು ಹರಿಯದ. ಆ ಸಂಜು ಅವರು ಕೂಡ ಭಾಳಷ್ಟು ಆ ಪ್ರೀತಿ ವಾತ್ಸಲ್ಯದಿಂದ ನಮ್ಮನ್ನು ಯಾವತ್ತೂ ಗೌರವಿಸಿಕೊಂಡು ಬಂದಿರತಕ್ಕಂಥ ಮಾನಭಾವಿಗಳು. ಅವರು ಕೂಡ ಈ ಸೌಂಡ್ ಸಿಸ್ಟಮದ ಮಾಲಕರು ಕೂಡ ಭಾಳಷ್ಟು ಎರಡೂ ಮ್ಯಾಳು ನಮ್ಮ ಊರ ಕಾರ್ಯಕ್ರಮ ಚಂದ ಮಾಡಲಿ ಅಂತೇಳಿ ಚಲೋ ಸೌಂಡ್ ಇಟ್ಟರೆ ಅವ್ರಿಗೆಲ್ಲರೂ ಜೋರಾಗಿ ಚಪ್ಪಳೆ ತಟ್ಟಬೇಕು ಮಾನುಭಾವಿಗಳೇ.
ಹೌದೌದು.
ಅದಕ್ಕಾಗಿ ಇವತ್ತಿನ ದಿವಸ ಮೊಹರಮ್ಮದ ಹಬ್ಬದ ನಿಮಿತ್ತ ಮಾಡಿಕೊಂಡು ನಮ್ಮನ್ನು ಕರೆಸ್ಯಾರ. ಈ ಮೊಹರಮ್ಮ ಹಬ್ಬ ಯಾವಾಗ ಬತ್ತು, ಎಲ್ಲಿಂದ ಬತ್ತು, ಯಾರಿಂದ ಬತ್ತು? ಆ ಬಹುತೇಕ ಇತ್ತಿತ್ತಲ ಡೊಳ್ಳಿನ ಹಾಡ ಹಾಡೋರು ಕೆಲವೊಬ್ರು ಸೀಮಿತ ಮಾಡ್ಕೊಂಡಾರ. ಏನ್ ಮಾಡ್ಕೊಂಡಾರ ಅಂದ್ರ ಡೊಳ್ಳಿನ ಹಾಡ ಹಾಡೋರು ಈ ಕಡೆ ಆ ಪಾರ್ಟಿಯವ್ರು ಬಂದ್ರ ಅಂದ್ರೆ ಮಾಳಿಂಗರಾಯ ಬೀರ್ ದೇವ್ರ ಅಂತ ಅವ್ರು ಹಾಡಿ ಹೋಗೋದು, ಈ ಕಡೆ ಪಾರ್ಟಿಯವರು ಅಮೋಘ ಸಿದ್ಧ ಮಲಕಾರ ಸಿದ್ಧ ಅಂತ ಇವ್ರು ಹಾಡಿ ಹೋಗೋದು.
ಏನು ಮಾಡ್ಕೊಂಡಾರ್ರಿ? ಇವು ಕಡೆ
ಈಗ ಇತ್ತಿತ್ತಲಾಗಿ ಹಿಂಗೆ ಕೆಲವೊಂದೊಂದು ಪಾಲನೆ ಮಾಡ್ಕೊಂಡು ಬಂದಾರ.
ಹೌದಾ?
ಆದರೆ ನಮ್ಮ ಡೊಳ್ಳಿನ ಪದ ಯಾವ ಧರ್ಮಕ್ಕೆ ಸೀಮಿತವಾಗಬಾರದು, ಯಾವ ಒಂದು ಜಾತಿಗೆ ಸೀಮಿತ ಆಗಬಾರದು. ಯಾಕಂದ್ರ ಇದು ಮಾನವರ ಉದ್ಧಾರಕ್ಕಾಗಿ, ಜಗತ್ತ ಕಲ್ಯಾಣಕ್ಕಾಗಿ ವೀರ ಮಾಲಿಂಗರಾಯ ಯೋಗಿನಾಥ ಅಮೋಘ ಸಿದ್ಧ ಈ ಹೊಟ್ಟಿವಾಲ ಶಿವಸ್ಥಾನವನ್ನು ತಗೊಂಡು ಬಂದರು.
ಹೌದೌದು.
ಬಹುತೇಕ ಈ ಡೊಳ್ಳು ಎಲ್ಲಿತ್ತಂದ್ರ ಮೊದಲ ಪ್ರಥಮದಲ್ಲಿ ಹಳ್ಳಿ ಹಣಮರ ಡಿಳ್ಳಿ ದಿಲ್ಲಿ ಬಾದರ್ಶನ ಪಟ್ಟಣದೊಳಗಿತ್ತು ಮೊದಲ.
ಹೌದ್
ಯಾರ ಕೈಯಾಗಿತ್ರಿ? ಇಸ್ಲಾಂ ಧರ್ಮದವ್ರ ಕೈಯಾಗಿತ್ತು ಇದು ಡೊಳ್ಳಿನ ಪದ.
ಹೌದು.
ಮೊಹರಮಕ್ಕೆ ಹಚ್ಚಲಿಕ್ಕೆ ಅವ್ರಿಗೆ ತಲೆ ಕೆಟ್ಟದನೋ ಅವ್ರಿಗೆಲ್ಲ ಗೊತ್ತದ ಇದು ಇತಿಹಾಸ. ಬಹುತೇಕ ಆದಿ ಆದಿಯಲ್ಲಿನೂ ಕೂಡ ಈ ಡೊಳ್ಳು ನಮ್ಮ ಧರ್ಮದಲ್ಲಿ ಐತಿ. ಮತ್ತು ಆ ಡೊಳ್ಳಿನ ಹಾಡನ್ನು ನಾವು ಹಚ್ಚಲಿಲ್ಲ ಅಂದ್ರೆ ಹೆಂಗ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಮ್ಮ ಈ ತುಂಗುಳ ಗ್ರಾಮದಲ್ಲಿ ಮೊಹರಮ್ಮ ಹಬ್ಬದ ನಿಮಿತ್ತ ಮಾಡಿಕೊಂಡು ಡೊಳ್ಳಿನ ಪದ ಹಚ್ಚಾರ. ಇದು ಎಲ್ಲಿತ್ತು ಈ ಶಿವಸ್ಥಾನ ಅಂತ ಕೇಳಿದ್ರೆ ಹಳ್ಳಿ ಹಣಮರ ಡಿಳ್ಳಿ ದಿಲ್ಲಿ ಬಾದರ್ಶನ ಪಟ್ಟಣದೊಳಗಿತ್ತು.
ಹೌದೌದು.
ಹಾವಾಗಿ ಹರಿತಿತ್ತು, ಚೇಳಾಗಿ ಚಿಮ್ತಿತ್ತು, ಬೆಂಕಿಯಾಗಿ ಉರಿತಿತ್ತು. ಆದ್ರೆ ಅವ್ರಿಗೆ ಯಾರಿಗೆ ಮುಟ್ಟುಗೂಡಲಾಗಿತ್ತಿದು.
ಹೌದು.
ಈ ಶಿವಸ್ಥಾನ ಯಾರಿಗೆ ಮುಟ್ಟುಗೂಡಲಾಗಿತ್ತು? ಈ ಶಿವಸ್ಥಾನದ ಮ್ಯಾಲ ಲಿಪಿ ಇತ್ತು. ಏನು ಲಿಪಿ ಇತ್ತಂದ್ರ ಏ ಬಾಂಬ ಅರಂಗಿಲ್ಲ, ನೀ ಸುಮ್ಮಿರೋಲ್ಲ. ಜಕರಾಯ ಮತ್ತು ಮಾಳಿಂಗರಾಯ ವಶ ಆಗ್ಬೇಕಂತ ಇದರ ಲಿಪಿ ಇತ್ತು. ಹಿಂಗಾಗಿ ಮುಂದ ಮಾ ಮಾಳಿಂಗರಾಯ ಮತ್ತು ಜಕರಾಯ ಕೂಡ್ಕೊಂಡು ಈ ಶಿವಸ್ಥಾನ ತರ್ಲಕ್ ಹೋದ್ರು.
ಹೌದು.
ಹೋದ ಬಳಕ ಅವಾಗ ಇಸ್ಲಾಂ ಧರ್ಮದವ್ರಿಗೆ ಕೇಳ್ತಾರಪ್ಪ, ನಮ್ಮ ಶಿವಸ್ಥಾನ ನಮಗ್ ಕೂಡ್ರಿ ಅಂದಾಗ ಅವಾಗ ಇಸ್ಲಾಂ ಧರ್ಮದವ್ರು ಅಂದ್ರು, ಈ ಶಿವಸ್ಥಾನ ವೈರ್ ಬ್ಯಾಡ ಅನ್ನಂಗಿಲ್ಲ, ಮತ್ತು ನಮಗೆ ಏನಾರಿ ನಿಮ್ಮ ಕೂನ ಕೊಟ್ಟು ಹೋಗ್ರಿ ಅಂದ್ರು ಇವರು.
ಬೇಕಲ್ಲ ಒಂದು ಕೂನ.
ಒಂದು ಕೂನ ಕೊಟ್ಟು ಹೋಗ್ರಿ ಅಂದಾಗ ಅವಾಗ ಮಾಳಿಂಗರಾಯ ಜಕರಾಯ ಕೂಡ್ಕೊಂಡು ಏನ್ ಮಾಡಿದ್ರು?
ಏನ್ ಮಾಡಿದ್ರಿ?
ಐದು ಹಿಡಿ ಭಂಡಾರ ಕೊಟ್ರು, ಒಂದು ಕಟೂರಿ ಕೊಟ್ರು, ಒಂದು ಡೋಲ್ಕ ಕೊಟ್ರು.
ಹೌದಾ?
ಇದು ನಮ್ಮ ಕೂನು ನಿಮ್ಮ ಇಸ್ಲಾಂ ಧರ್ಮಕ್ಕೆ ಇರ್ಲಿ ಅಂತೇಳಿ ಅವ್ರೇನು ಐದು ಹಿಡಿ ಭಂಡಾರ ಕೊಟ್ಟಾರಲ್ಲ, ಅದೇ ಇವತ್ತ ಇಸ್ಲಾಂ ಧರ್ಮದವರು ಬಣ್ಣ ಮಾಡಿ ಲಗ್ನದಾಗ ಉಗ್ಗ್ಯಾಡ್ತಾರ.
ಹೌದಾ?
ಅವ್ರೇನ ಜಕ್ಕಪ್ಪ ಮಾಳಪ್ಪ ಅದು ಡೋಲ್ಕ ಕೊಟ್ರಲ್ಲ, ಅವ್ರ ಲಗ್ನದಾಗ ಇನ್ನೂ ಡೋಲ್ಕ ಬಾರಿಸಿ ಪದ ಹಾಡ್ತಾರ. ಆ ಹಾಡ್ತಾರಿಲ್ಲ. ಆ ಮತ್ತ ಅದನ್ನಲ್ಲದೆ ಇನ್ನೂ ಅದು ಕಟೂರಿ ಅಂತ ಕೊಟ್ಟಾರ. ಆ ಕಟೂರಿ ಇನ್ನೂ ಮದಿಮಗನ ಕೈಯಾಗ ಅವ್ರು ಇಸ್ಲಾಂ ಧರ್ಮದವ್ರು ಕೊಡ್ತಾರ.
ಹೌದು ಹೌದ್ರಿ.
ಹಿಂಗ ಅದು ಇಸ್ಲಾಂ ಧರ್ಮಕ್ಕ ಈ ಹಾಲು ಮತದವ್ರಿಗೆ ಹಿಂಗ ಸಂಬಂಧಗಳು ಬಂದಾವ.
ಹೌದು.
ಅದಕ್ಕಾಗಿ ಇಲ್ಲಿ ವಿಶೇಷವಾಗಿ ಮತ್ತ ಹಾಲು ಮತ ಮತ್ತು ಇಸ್ಲಾಂ ಧರ್ಮದವ್ರದ್ದು ಇತಿಹಾಸವನ್ನ ಆ, ಬಾಳ ಎಲ್ಲಾ ಕಡೆ ಕೇಳಿರಿ. ಆದ್ರೆ ಈ ಸಲ ಆ, ನಮ್ಮ ಊರಾಗ ಇಸ್ಲಾಂ ಧರ್ಮದೊಳಗೆ ಯಾರು ಶರಣರಾದ್ರು, ಯಾರು ಸಂತರಾದರು, ಯಾರು ಮಾಂತರಾದ್ರು, ಇಂಥವೆಲ್ಲ ವಿಚಾರ ಕೇಳಬೇಕನ್ನೋಗೋಸ್ಕರವಾಗಿ ತಾವೆಲ್ಲರೂ ಕೂಡಿದ್ದೀರಿ. ಬಹುತೇಕ ನಮ್ಮ ಪ್ರಕಾಶ್ ಮಾಸ್ತರ್ ಹೇಳ್ದ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಎತ್ತಿದ್ದಂಗ. ಹಾ ಅದಕ್ಕಾಗಿ ಈ ಇಸ್ಲಾಂ ಧರ್ಮದಲ್ಲಿ ಬಹಳ ಮಂದಿ ಶರಣರಾದರು.
ಹೌದ್.
ಸಂತ ಶಿಶುನಾಳ ಶರೀಫ್ ಸಾಹೇಬರು, ಕಬೀರ್ದಾಸ್ ಮಹಾರಾಜರು, ಇವರೆಲ್ಲ ನಾವು ಇಸ್ಲಾಂ ಧರ್ಮದವರು, ನಾವು ಹಿಂದೂ ಧರ್ಮದವರು ಅಂತ ಯಾವತ್ತೂ ಭೇದ ಭಾವ ಮಾಡಲಿಲ್ಲ. ತಮ್ಮಲ್ಲಿರ್ತಕ್ಕಂಥ ಜ್ಞಾನ ಜಗಕ್ಕೆ ಪ್ರಬೋಧನೆ ಮಾಡಿ ಹೋದರು. ಅಂಥ ಮಾನಭಾವಿಗಳ ಇತಿಹಾಸವನ್ನ ತಾವೆಲ್ಲರೂ ಕೇಳಬೇಕು. ಇದು ಮೊಹರಂ ಹಬ್ಬ.
ಹೌದು.
ಏನ್ರಿ?
ಮೊಹರಂ ಹಬ್ಬ.
ಇದು ಮೊಹರಂ ಹಬ್ಬ. ಇದು ಮೊಹರಂ ಹಬ್ಬ ಆ ಪ್ರಥಮದಲ್ಲಿ ಎಲ್ಲಿಂದ ಬಂತು ಅಂತ ಕೇಳಿದ್ರ, ಈ ಹಶೇನಿ ಮತ್ತು ಹುಶೇನಿ ಮೌಲಾಲಿ ಶರಣನ ಮಕ್ಕಳು ಹಶೇನಿ ಮತ್ತು ಹುಶೇನಿ ಮತ್ತು ಅವ್ರ ಅಣ್ಣತಮ್ಮದೇರು ಏಜಿದ್ರಂತೇಳಿ.
ಹೌದು.
ಅವ್ರ ಕಾಸ ಅಣ್ಣತಮ್ಮದೇರು ಇದ್ರು, ಕಾಸ ದೊಡ್ಡಪ್ಪ ಸಣ್ಣಪ್ಪನ ಮಕ್ಕಳಿದ್ರು. ಏಜಿದರು ಹಶೇನಿ ಹುಶೇನಿ ಇವರು ದೊಡ್ಡಪ್ಪ ಸಣ್ಣಪ್ಪ ಕಾಕಾ ಬಾಬಾನ ಮಕ್ಕಳು. ಅವಾಗ ಕೌರವರು ಪಾಂಡವರು ಯುದ್ಧ ಇತ್ತು.
ಹೌದು.
ಆ ಏಜಿದರ ಸೈನ್ಯ ಒಂದು ಅಕ್ಷೇಣಿ ಸೈನ್ಯ ಇತ್ತು. ಆದರೆ ಇವರು ಹಶೇನಿ ಹುಶೇನಿ ಎಪ್ಪತ್ತೆರಡು ಮಂದಿ ಸೈನ್ಯ ಇತ್ತು.
ಹೌದು.
ಒಂದ ಅಕ್ಷೇಣಿ ಸೈನ್ಯಕ್ಕ ಮತ್ತು ಎಪ್ಪತ್ತೆರಡು ಮಂದಿ ಬಹಳ ಫರಕ್ ಆಗ್ತದ.
ಅಸಮಾನ ಪರಕ್ ಆತ್ರಿ.
ಆ ಅವಾಗ ಈ ಹಶೇನಿ ಹುಶೇನಿಗೆ ಒಂದು ಸಲ ಅವರು ನ್ಯಾಯಕ್ಕಂತೇಳಿ ಕರೆಸ್ಕೊಂಡ್ರು. ಕರೆಸ್ಕೊಂಡು ಇವರು ಮೋಸದಿಂದ ಆ ಏಜಿದರು ಇವರು ತಮ್ಮ ಸೀಮೆ ಕಾಲಾಗಾಗಿ ಜಗಳ ಪ್ರಾರಂಭ ಆಯಿತು. ಆ ಯುದ್ಧದೊಳಗ ಹಶೇನಿ ಹುಶೇನಿ ಹೊಡೆದರು.
ಹೌದು.
ಹಶೇನಿ ಹುಶೇನಿಗೆ ಹೊಡೆದ ಬಳಕ ಅವರ ರುಂಡ ಹಾರಿ ಹೋಗಿ ಮತ್ತೊಂದು ಕಡೆ ಬಿತ್ತು. ಆ ಹುಶೇನಿ ಮ್ಯಾಲ ಒಬ್ಬಕ್ಕಿ ಹೆಣ್ಣು ಮಗಳು ಮನಸ್ಸು ಮಾಡಿದಳು.
ಹೌದು ಹೌದು.
ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿದಳು. ಆದ್ರೆ ಆ ಪುಣ್ಯಾತ್ಮ ಆ ಹೆಣ್ಣು ಮಗಳಿಗೆ ಎಂದೂ ಮುಟ್ಟಿದ್ದಿಲ್ಲ, ಎಂದೂ ಕಣ್ಣೆತ್ತಿ ಸಹಿತ ನೋಡಿದ್ದಿಲ್ಲ.
ಹೌದು.
ಆ ಹೆಣ್ಣು ಮನಸ್ಸು ಮಾಡಿದ ಹೆಣ್ಣು ಮಗಳು ಆ ಎರ್ಬಿ ಮಗಳಕ್ಕೆ, ಏನೋ ಎರ್ಬಿ ಮಗಳ, ಆ ಆ ಹೆಣ್ಣು ಮಗಳು ಈ ರುಂಡ ತಗೊಂಡು ಒಯ್ದು ತನ್ನ ಮನ್ಯಾಗಿಟ್ಟಳು.
ಎರ್ವಿ.
ಎಂಟನೇ ತಾರೀಕು ದಿನ ವಿದ್ದಾಯಿತು. ಆ ಒಂಬತ್ತನೇ ತಾರೀಕು ದಿನ ದನ್ ಮಾಡ್ಬೇಕಂದ್ರ ಬಹುತೇಕ ರುಂಡ ಸಿಗಲಿಲ್ಲ.
ಹೌದು.
ರುಂಡ ಸಿಗ್ಲಾರ ಬಿಟ್ಟು ಎಲ್ಲಾರು ಹುಡುಕ್ಯಾಡ್ಕೋತ ಕೂತರು. ಒಂಬತ್ತನೇ ದಿವಸ ಮುಗೀತು. ಹತ್ತನೇ ದಿವಸಿಗೆ ಹಗಲ ಮೂರು ಗಂಟೆಗೆ ರುಂಡ ಹುಡುಕ್ಯಾಡದ್ರಾಗ ಸಿಕ್ತು. ಆ ದುಂಡ ರುಂಡ ಮತ್ತು ದಂಡ ಎರಡೂ ಹಚ್ಚಿ ಅವರಿಗೆ ದನ್ನ ಮಾಡಬೇಕಾದ್ರೆ, ಅವರಿಗೆ ಅಂತಿಮ ಅಂತ್ಯ ಸಂಸ್ಕಾರ ಮುಗಿಸಬೇಕಾದ್ರೆ ಸಂಜೆ ಆರು ಗಂಟೆ ಆಗಿ ಹೋಯಿತು.
ಹೌದು.
ಅದಕ್ಕಾಗಿ ಅವತ್ತಿನ ಹಿಡ್ಕೊಂಡು ಇವತ್ತಿನವರೆಗೆ ಅವರ ಕೂನ ಈ ಭೂಮಿ ಮೇಲೆ ಉಳಿಲಿ ಅಂತೇಳಿ ನಮ್ಮಲ್ಲಿ ಹಿಂದೂ ಧರ್ಮದೊಳಗೆ ಪುಣ್ಯರಾಧನ ಅಂತ ಮಾಡ್ತೇವು. ಅವರಲ್ಲಿ ಅವರು ಸತ್ಯ ಧರ್ಮರ ಸತ್ಯ ಮತ್ತು ನ್ಯಾಯವಂತರ ನೀತಿವಂತರ ಧರ್ಮವಂತರು ಇದ್ರನ್ನ ಅವರ ಸೂರ್ಯಚಂದ್ರ ನೆಲಗಂಗಿ ಹರಿವರಿಗೆ ಸಹಿತ ಅವರ ಕೂನ ಉಳಿಲಿ ಅಂತೇಳಿ ನಮ್ಮಲ್ಲಿ ಪುಣ್ಯರಾಧನ ಅಂತ ಮಾಡ್ತೇವು. ಅವರ ಅವರಲ್ಲಿ ಮೊಹರಂ ಅಂತೇಳಿ ಮಾಡ್ತಾರೆ. ಇಷ್ಟೇ ಅವರಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅದು ಒಂದು ಇಸ್ಲಾಂ ಧರ್ಮದಲ್ಲಿ ಬಂದಿರತಕ್ಕಂಥ ಮಾತೈತಿ.
ಹೌದೌದು.
ಇನ್ನೂ ಭಾಳ ಅದಾವ. ನಮ್ಮ ಪ್ರಕಾಶ್ ಮಾಸ್ತರ್ ಅವರು ಕೂಡ ಭಾಳ ಈ ಸಲ ಅನುಭವಿಸ್ತರ ಮ್ಯಾಳತ್ತ ನಮ್ಮ ಜೊತೆಗೂಡಿ ಕರೆಸಿದ್ರಿ. ಇಸ್ಲಾಂ ಧರ್ಮದಲ್ಲಿ ಯಾರು ಶರಣರಾದ್ರು ಯಾರು ಸಂತರಾದರು ಅನ್ನುವಂಥ ವಿಚಾರವನ್ನ ತಮ್ಮ ಮುಂದೆ ಭಾಳಷ್ಟು ಪ್ರೀತಿ ವಾತ್ಸಲ್ಯದಿಂದ ತಾವು ಕೇಳ್ರಿ. ನಾವು ನಮ್ಮ ನಿಮ್ಮ ಮುಂದೆ ಗದ್ಯ ರೂಪದೊಳಗೆ ಪದ್ಯ ರೂಪದೊಳಗೆ ಪ್ರತಿಪಾದನೆ ಮಾಡ್ತೇವೆ ಅಂತಕ್ಕಂಥ ಮಾತು ಮಾತನ್ನು ತಿಳಿಸಿಕೊಂಡು ಈಗ ಒಂದು ಪದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೆವು.
ಹೇಳಿ.
ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಆಲಿಸ್ಬೇಕಂತೇಳಿ ವಿನಂತಿ ಮಾಡ್ಕೋತಾ ಇದ್ದೆವು. ಆ ಪದ್ಯ ಯಾವುದಂತ ಕೇಳಿದ್ರೆ, ಆ ಯೋಗಿನಾದ ಮೋಕ್ಷಿತ ಕೈಲಾಸ ಗಮನದಲ್ಲಿ ಗುರುಸೇವೆ ಮಾಡಿಕೊಂಡು ಭೂಲೋಕಕ್ಕೆ ಬಂದ.
ಯಾವಾದ್ರಿ ಸರ? ಹೌದ್.
ಅವನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು. ಇಲ್ಲಿ ಪುಣ್ಯದ ಮಕ್ಕಳು ಯಾರಾದ್ರೂ ತೇರವಡ ಮಂಗರಾಯ, ಕರಣಿ ಮಲಕರಿ, ಡೋಣಜ ಮಾಶಿದ್ದಪ್ಪ.
ಆ ಮೂರು ಮಂದಿ ಹುಟ್ಟಿ ಬರಬೇಕಾದ್ರೆ ಏನು ಕಾರಣ ಐತಿ ಅಂತ ಕೇಳಿದ್ರೆ ಅವರ ತಾಯಿ ತಂದೆ ಯಾರು? ಹಿರಿಮಗ ಪುಣ್ಯದ ಮಗ ಮಾಶಿದ್ದಪ್ಪ. ಅವರ ತಾಯಿ ತಂದೆ ಮಾಳಶಿರ್ಸಿ ತಾಲೂಕು ಸೊಲ್ಲಾಪುರ ಜಿಲ್ಲಾ ನಾತ್ಯಾಪೋತ್ಯದ ಜಾಬಗೊಂಡ ಗೌಡ ಕನ್ನವ್ವ. ಅವ್ರಿಗೆ ಮದುವೆಯಾಗಿ ಹನ್ನೆರಡು ವರ್ಷ ಆಗಿತ್ತು, ಮಕ್ಕಳು ಇದ್ದಿದ್ದಿಲ್ಲ. ಮಕ್ಕಳಿಲ್ಲರ ಬಟ್ಟಿಗೆ ಗಂಡ ಹೆಂಡತಿ ಹೆಂಗ ಅಳ್ತಾರ, ಊರಾಗ ಜನ ನಿಂದ್ಯದ ಮಾತಾಡ್ತಿರು, ಗೌಡ ಗೌಡತಿ ಇವು ಹುಟ್ಟ ಬಂಜಿ ಅದಾವ್, ಇವು ಗೊಡ್ಡಿ ಅದಾವ್, ಇವಕ್ರು ಮಾರಿ ನೋಡಬಾರ್ದಂತ ಊರಾಗ ಜನ ಮಾತಾಡ್ತಿದ್ರು. ಆ ಜನ ಆಡೋದು ಮಾತ ಕೇಳಿ ಅವರು ಗಂಡ ಹೆಂಡತಿ ವಿಷ ಕುಡಿಬೇಕಂತ ಹ್ಯಾಂಗ ತಯಾರಾತಾರ, ಹ್ಯಾಂಗ ಅಮೋಘ ಸಿದ್ಧ ದೇವಲೋಕದ ಕೊರವಿನ ಕೊಟ್ಟು ಅವರ ಪ್ರಾಣ ಉಳಿಸ್ತಾನ, ಹ್ಯಾಂಗ ಅವ್ರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳಬೇಕು.